Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಹಾಗಲಕಾಯಿ ಪಲ್ಯ ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿ ತಗೊಂಡಿದ್ದೇನೆ. ಇದು ಒಂದು ಸಕ್ಕರೆಯ ಅಂಶವನ್ನು ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಕೂಡ ಹೊಂದಿದೆ. ಹಾಗಾಗಿ ಸಕ್ಕರೆಯ ಒಂದು ಕಾಯಿಲೆಯಿಂದ ನರಳುತ್ತಿರುವಂತಹ ವ್ಯಕ್ತಿಗಳು ಹೆಚ್ಚು ಹೆಚ್ಚು ಹಾಗಲಕಾಯಿಯ ಪಲ್ಯವನ್ನು, ಇದನ್ನು ನೀವು ಮಿಕ್ಸಿ ಮಾಡ್ಕೊಂಡು ಕೂಡ ಕುಡಿಬೋದು. ಹಾಗಲಕಾಯಿ ರಸವನ್ನು ಕುಡಿದಾಗ ಒಂದು ರಕ್ತದಲ್ಲಿರುವಂತಹ ಸಕ್ಕರೆಯ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ಈ ಹಾಗಲಕಾಯಿಯನ್ನು ಸೇವಿಸೋದ್ರಿಂದ ಇದು ಆರೋಗ್ಯಕ್ಕೆ ಪೂರಕವಾಗಿ ಸಹಾಯವನ್ನು ಮಾಡುತ್ತೆ, ರಕ್ತದಲ್ಲಿರುವಂತಹ ಸಕ್ಕರೆಯ ಮಟ್ಟವನ್ನು ಕಡಿಮೆ ಮಾಡುತ್ತೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ನಾನು ಸುಮಾರು ಹಾಗಲಕಾಯಿ ವಾರದಲ್ಲಿ ಸುಮಾರು ಅರ್ಧ ಕೆ ಜಿ ಒಂದು ಕೆ ಜಿಯಷ್ಟು ನಾವು ಮಾಡ್ತಾನೆ ಇರ್ತೇವೆ. ಸೊ ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗ್ಬೋದು ಅಂತ ಹೇಳಿ ನಾನು ಭಾವಿಸ್ತೇನೆ. ಇದಕ್ಕೆ ಒಂದು ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ. ಸಣ್ಣ ಉರಿಯಲ್ಲಿ ಹುರಿದು ಬಿಡುವ, ಸ್ವಲ್ಪ ಕಪ್ಪಾಗಬೇಕು. ಒಂದು ಸತಿ ಎರಡು ಸತಿ ನೀರಿನಲ್ಲಿ ಹಾಕಿ ತೊಳೆದು ಹಾಕಿದ್ದೇನೆ. ಇದನ್ನು ನೋಡಿ, ಗೊತ್ತಾಗ್ತಾಯಿಲ್ಲ, ಸಣ್ಣ ಉರಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಮಸಾಲೆ ಪುಡಿ, ಅಚ್ಕಾರ ಪುಡಿ ಎಲ್ಲ ಹಾಕುವ. ಎಣ್ಣೆಯಲ್ಲಿ ಫ್ರೈ ಆಗಿದೆ. ಈಗ ಇದಕ್ಕೆ ಯಾವುದೇ ನಾನು ನೀರು ಬೆರೆಸೋದಿಲ್ಲ, ಇದು ತಿಂಗಳುಗಟ್ಟಲೆ ಆದರೂ ಹಾಳಾಗೋದಿಲ್ಲ. ಈಗ ನೋಡಿ, ಸ್ವಲ್ಪ ಅಚ್ಕಾರ ಪುಡಿ ಹಾಕ್ತಾ ಇದ್ದೀನಿ. ಅಚ್ಕಾರ ಪುಡಿ, ಸ್ವಲ್ಪ ಮಸಾಲೆ ಪುಡಿ ಹಾಕುವ ಪುಡಿ ಕೂಡ ಹಾಕಿದ್ದೇನೆ. ಈಗ ಉಪ್ಪು ಹಾಕುವ, ಸಾಕಷ್ಟು ಉಪ್ಪು ಕೂಡ ಹಾಕಿದ್ದೇನೆ. ಈಗ ಸ್ವಲ್ಪ ರುಚಿ ಹೆಚ್ಚಾಗಲಿಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ತೇನೆ. ಇದು ತುಂಬ ತುಂಬ ರುಚಿಕರವಾಗಿರುತ್ತೆ. ಇದಕ್ಕೆ ನಾನು ನೀರನ್ನು ಸೇರಿಸೋದಿಲ್ಲ, ಇದು ಗೊತ್ತಾಗ್ತಾ ಇದೆಯಲ್ಲ, ನೀರು ಕೂಡ ಸೇರಿಸೋದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕುವ, ತುಂಬಾ ರುಚಿಯಾಗುತ್ತೆ. ಸ್ಪೂನಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ, ಸ್ವಲ್ಪ ಹುಣಸೆಹಣ್ಣು ತಗೊಂಡಿದ್ದೇನೆ. ಈಗ ಇನ್ನೊಮ್ಮೆ ನೀವು ಇದನ್ನು ಡೀಪ್ ಫ್ರೈ ಮಾಡುವ, ತುಂಬ ತುಂಬ ರುಚಿಯಾಗುತ್ತೆ. ಇದು ತಿಂಗಳುಗಟ್ಟಲೆ ಆದರೂ ಹಾಳಾಗೋದಿಲ್ಲ. ಇದು ರಕ್ತದಲ್ಲಿರುವಂತಹ ಸಕ್ಕರೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಇದು ರೊಟ್ಟಿಗೆ, ಚಪಾತಿಗೆ, ಬಕ್ರಿಗೆ ಬಹಳ ಬಹಳ ತಾಲಿಪಟ್ಟಿಗೆ ತುಂಬ ರುಚಿಯಾಗಿರುತ್ತೆ. ನೀವು ಇದನ್ನು ಯಾಕೆ ಪ್ರಯತ್ನ ಮಾಡಬಾರ್ದು? ನೋಡಿ, ಈಗ ಇದೊಂದು ಸತಿ ಹುರಿಯುವ. ಈಗ ಈಗ ಹೀಗೆ ಹುರಿದು ಬಿಟ್ಟರೆ ಆಯ್ತು. ನೋಡಿ ಎಷ್ಟು ಚೆನ್ನಾಗಿ ತನ್ನ ಎಲ್ಲ ಇದು ತನ್ನ ನೀರಲ್ಲೇ ಬೇಯುತ್ತೆ ಇದು ಕಡಲೆ ಹಿಟ್ಟು. ಇದು ಇವತ್ತಕ್ಕಿಂತ ಮರುದಿವ್ಸಕ್ಕೆ ಆ ಮರುದಿವ್ಸಕ್ಕೆ ತುಂಬಾ ರುಚಿ ಇರುತ್ತೆ. ಇದು ಇದು ತನ್ನ ನೀರಲ್ಲೇ ಬೇಯ್ತಾ ಇದೆ, ಹಾಗಲಕಾಯಿ ನೀರಲ್ಲೇ ಅದು ಬೆಂದ್ಬಿಡುತ್ತೆ. ಇದು ಇದಕ್ಕೊಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೇನೆ. ನೀವು ಮಾಡಿ ನೋಡಿ, ಭಾಳ ಅಂದರೆ ಭಾಳ ರುಚಿ ಇರುತ್ತೆ. ಮತ್ತು ಇದಕ್ಕೆ ಬೆಲ್ಲ ಆ್ಯಡ್ ಮಾಡೋದಿಲ್ಲ ನಾವು, ಹಾಗೆ ಹುರುಗಾಯಿ ಪಲ್ಯ ಅಂತ ಹೇಳಿ ಮಾಡ್ತೇವೆ. ಬೆಲ್ಲ ಕೂಡ ಆ್ಯಡ್ ಮಾಡಲ್ಲ. ಬೇಕಾದ್ರೆ ನೀವು ಮಾಡ್ಕೊಳ್ಬೋದು, ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಅಲ್ಲಿ ಹೊಂಬಣ್ಣ ಬರ್ತಾ ಇದೆ, ಗೊತ್ತಾಗ್ತಾ ಇದೆಯಲ್ಲ. ಇದಕ್ಕೊಂಚೂರು ಅರಿಶಿನ ಪುಡಿ ಹಾಕುವ, ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ.
ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಕೂಡ ಹಿಂಡುವ. ಈಗ ನೋಡಿ, ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ತಿಂಗಳಾದರೂ ಹಾಳಾಗೋದಿಲ್ಲ ಇದು. ಇವತ್ತಿನಕ್ಕಿಂತ ಮರುದಿವಸ ಅಲ್ಲ, ಆ ಮರುದಿವ್ಸಕ್ಕೆ ತುಂಬ ರುಚಿಯಾಗಿರುತ್ತೆ. ಒಂದು ಡಬ್ಬೆಯಲ್ಲೇ ಏರ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕು ಆವಾಗ ನೀವು ಉಪಯೋಗಿಸ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಆಲ್ರೆಡಿ ರೆಡಿಯಾಗಿದೆ. ನೀವು ಈ ಥರ ಮಾಡಿಕೊಂಡು ಆರೋಗ್ಯಪೂರ್ಣವಾದಂಥ ಜೀವನ ನಡೆಸ್ಬೋದು ಅಂತ ಹೇಳ್ತಾ ಇದ್ದೇನೆ. ಇದು ಎಲ್ಲ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ತುಂಬ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಯಾಕಂದರೆ ಅವ್ರು ಮಾಡ್ತಾರೆ ಆಸಕ್ತಿಯಿಂದ ಅನ್ನುವಂಥದ್ದು ನನ್ನ ಭಾವನೆ. ಬಹುಶಃ ಈ ವಿಡಿಯೋ ನಿಮಗೆಲ್ಲ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much.